ನಮ್ಮವನಿಗೆ ಸ್ಟೂಲ್ ಕೊಟ್ಟವ್ರೆ.
ಕ್ಯಾಮರಾ ಗೇಟ್ಲಲ್ಲ ಅದಕ್ಕೆ.
ಹಾಂ, ಓಪನ್ ಮಾಡಿದ್ರು ನೋಡೋಣ. ವಾವ್, ಘಮ ಘಮ ಅಂತೈತೆ. ಧ್ರುವ, ನಿನ್ ಕೈಯಾರ ಒಂದೇ ಒಂದು ಉಪ್ಪ ಕರಿತಕ್ಕಪ್ಪ.
ಆಗಲ್ಲ ಆಗಲ್ಲ.
ಇವತ್ತು ಏನು ಮಾಡ್ತಾವ ನಮ್ಮ ಧ್ರುವ? ಬಾಂಬೆ ಅದಕ್ಕಮ್ಮ, ನಮ್ಮ ಸೀದಾ ಬಾಂಬೆಗೆ ಹೋಗ್ತವ್ರೆ. ಏನ ಮಾಡ್ತಿರೋದು ನೀನು? ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty.
Hi friends, ನಾನು ನಿಮ್ಮ Dhruva Shetty.
Welcome back to my YouTube channel Ramya Shetty vlogs. ಯಾರೆಲ್ಲ ಮನುಷ್ಯರಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ಇವತ್ತು ಯಾವ ವ್ಲಾಗ್ ಮಾಡ್ತಿದ್ರು ನಾವು?
ಗೊತ್ತಾ?
ಹ್ಞೂ.
ಯಾವುದು?
ನೀನು ಹೇಳು, ನೀನು ತಾನೇ ಮಾಡ್ತಿರೋದು ಇವತ್ತು.
ಚಿಕನ್.
ಚಿಕನ್ ಗೊತ್ತು, ಚಿಕನಲ್ಲಿ ಏನು ಮಾಡ್ತೀಯಾ?
ನೀನು ಏನು ಹೇಳ್ಕೊಡ್ತು ಅದು ಮಾಡ್ತೀನಿ.
ಸೊ ಇವತ್ತು ಸಿಂಪಲಾಗಿ ಆಂಧ್ರ ಸ್ಟೈಲ್ ಚಿಕನ್ ಫ್ರೈ ಹೇಳ್ಕೊಡ್ತೀನಿ ನಾನು ನಮ್ಮ ಅಣ್ಣಂಗೆ ಹೇಗೆ ಮಾಡೋದೇನು ಅಂತ. ಸೊ ಇವತ್ತು ನಮ್ಮ ಅಣ್ಣನೇ ಮಾಡ್ತಿದ್ದಾನೆ, ನಾನು ಹೇಳ್ಕೊಟ್ಟಂಗೆ ಮಾಡ್ತೀನಿ ಅಂತ ಹೇಳೋನೆ. ಸೊ ನೋಡೋಣ, ನಾನು ಹೇಳ್ಕೊಟ್ಟಂಗೆ ಮಾಡಬೇಕು.
ಅದೇನು ಅದರಲ್ಲಿ ಅಲ್ಲಿ ಏನಾರು ಆದರೆ ಇವರೇ ಕಾರಣ ಅದಕ್ಕೆ.
ಹ್ಞೂ, ನಾನೇ ಕಾರಣ, ಯಾಕಂದರೆ ಆಲ್ರೆಡಿ ಎರಡು ಸತ ಮಾಡಿದ್ದೀನಿ ನಾನು. ಸೊ ಅದಕ್ಕೆ ರೆಡಿನ ಮಾಡೋಕ್ಕೆ?
ರೆಡಿ.
ಹ್ಞೂ ಸರಿ. ಸೊ ಇವಾಗ ಏನೇನು ಐಟಮ್ ಬೇಕಲ್ಲ ನೀನು ಹೇಳಬೇಕು, ನಾನೇನು ಹೇಳ್ಕೊಡಲ್ಲ ಅದು ಮಾತ್ರ.
ನೋಡೋಣ, ಟ್ರೈ ಮಾಡ್ತೀನಿ.
ಹ್ಞೂ, ಟ್ರೈ ಮಾಡು, ಏನೇನು ಗೊತ್ತು ಅಂತ ಎಲ್ಲ ಹೇಳು. ಗೊತ್ತಿಲ್ಲ ಅದು ಹೇಳ್ಕೊಡ್ತೀನಿ, ಜಾಸ್ತಿ ಏನು ಹೇಳ್ಕೊಡೋಕೆ ಹೋಗಲ್ಲ, ನೀನೇ ಗೆಸ್ ಮಾಡಬೇಕು ಏನೇನು ಅಂತ.
ಹ್ಞೂ.
ಸೊ ವ್ಲಾಗ್ನಾಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ಸೊ ಬನ್ನಿತ ವ್ಲಾಗ್ನ
ಶುರು ಮಾಡೋಣ.
ರೆಡಿನಾ?
ರೆಡಿ.
ಹ್ಞೂ, ಸ್ಟಾರ್ಟ್ ಮಾಡೋಣ. ನೀನೇ ಹೇಳ್ಕೊಡಲ್ಲ, ನಿಜ ಹೇಳ್ತಿದ್ದೀನಿ.
ಆಯಿತು.
ಹ್ಞೂ ಸರಿ, ಇವಾಗ ಯಾವ ಕಡೆಯಿಂದ ತೋರಿಸ್ತೀಯ ಫಸ್ಟು? ಸೊ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ಟಿದ್ದಾರೆ ನಮ್ಮಣ್ಣ. ಸೊ
ಒಂದು ಏನು ಬೇಕಂತ ತೋರಿಸ್ಕೊಡ್ತೀನಿ ಈಗ. ಈರುಳ್ಳಿ, ಮೆಣಸಿನ್ಕಾಯಿ.
ಈರುಳ್ಳಿ ಎಷ್ಟು ಕಟ್ ಮಾಡ್ಕೊಂಡಿದ್ಯಾ?
ಅದೆಲ್ಲ ಕೇಳಬಾರ್ದು. ಅದೆಷ್ಟೇ ಕಟ್ ಮಾಡಿ ಮೊದಲೇ ಮಡಗಿದ್ರು.
ಯಾರು?
ಎರಡು.
ಎರಡಾ? ನಮ್ಮಲ್ಲಿ ಹೇಳ್ಕೊಟ್ರು ಅದಕ್ಕೆ ಎರಡು ಅಂತಿದ್ಯಾ?
ಈರುಳ್ಳಿ, ಮೆಣಸಿನ್ಕಾಯಿ, ಚಿಕನ್ ಮಸಾಲೆ ಪೌಡ್ರು, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಎಣ್ಣೆ, ಅರ್ಶಿನ ಒಂದು ಸ್ಪೂನು. ಹಂಗೆ ಈ ಕಡೆ ಬಂದರೆ ನಿಂಬೆಹಣ್ಣು, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಒಂದು ಟೊಮೊಟೊ, ಜೀರಿಗೆ, ಮೆಣಸು, ಲವಂಗ, ಪಲಾವ್ ಎಲೆ. ತಪ್ಪು ತಪ್ಪು ಮತ್ತೆ ಗಾಯ್ಸ್.
ಏಯ್ ಏಯ್, ತಪ್ಪು ತಪ್ಪು ಹೇಳ್ಬಿಟ್ಟೆ ಗಾಯ್ಸ್, ಗೊತ್ತಿಲ್ಲ ಅದೇನಂತ.
ಹಾಂ ಹಾಂ.
ಇದು ಚಕ್ರದ ಹೂವು.
ಯಾವ?
ಇದು ಎಂತಾರಮ್ಮ ಇದು? ಚಕ್ರದ ಹೂವು.
ಗಾಯ್ಸ್, ಇವಳಿಗೆ ಗೊತ್ತಿಲ್ಲ.
ಚಕ್ರದ ಹೂವು ಏನಮ್ಮ ಅದು?
ಮರಾಠ ಮಗು, ಮರಾಠ ಮಗು ಒಂದು, ಚಕ್ರದ ಹೂವು ಒಂದು.
ಹ್ಞೂ, ಇದು ಮರಾಠ ಮಗು, ಚಕ್ರದ ಹೂವು, ಪಲಾವ್ ಎಲೆ, ಕಸ್ತೂರಿ ಮೇಥಿ, ಚಕ್ಕೆ, ಲವಂಗ.
ಹ್ಞೂ. ನೀನೇ ಯಾವತ್ತ ಬಂದೇನು?
ಅದೇ ನೀನು ಹೇಳಿಲ್ವ, ಅದಕ್ಕೆ ನಾನು ಹೇಳಿದೆ. ನೆಕ್ಸ್ಟ್ ಇದೊಂದು ಮರ್ತುಬಿಟ್ಟಲ್ಲ.
ಉಪ್ಪು.
ಹ್ಞೂ. ಸೊ ಇದಿಷ್ಟು ಐಟಮ್ ನೋಡ್ಕೊಳ್ಳಿ, ಸಿಂಪಲ್ ಆ್ಯಂಡ್ ಟೇಸ್ಟಾಗಿ ಆಂಧ್ರ ಸ್ಟೈಲ್ ಚಿಕನ್ ಫ್ರೈ ಮಾಡೋಕ್ಕೆ.
ಲೈ.
ಹ್ಞೂ.
ಮೈನ್ ಐಟಮ್ ತೋರಿಸ್ತಿಲ್ವಲ್ಲ?
ಏನು?
ಚಿಕನ್.
ಓ ಸಾರಿ, ಅದನ್ನ
ಚಿಕನ್ ಬಿಟ್ಬಿಟ್ಟು ಮಾಡ್ಬಿಡಿರಲ್ಲ.
ಅದು ಮರ್ತೋದೆ.
ಆಗ್ಬಿಡುತ್ತೆ. Simple and tasty Andhra style ಇಷ್ಟೆಲ್ಲ ಆಗೋಯ್ತು ನಿಂಗೆ.
ಹಂಗೇನಿಲ್ಲ. ಸೊ ಇವಾಗ ಚಿಕನ್ ಬರುತ್ತೆ. ಸೊ ಅಲ್ಲಿವರೆಗೆ ರುಬ್ಕೊಳ್ಳೋ ಐಟಮ್ ಏನಂತ ಹೇಳ್ಬೇಕು ಆಯಿತಾ?
ಹ್ಞೂ. ಟೊಮಾಟೊ ಎಲ್ಲ ಹತ್ಕೊಂಡು ರುಬ್ಕೊಳ್ಳೋಕ್ಕೆ ಚಕ್ಕೆ, ಲವಂಗ, ಮೆಣಸು ಮೂರು ರುಬ್ಕೋಬೇಕು ಟೊಮಾಟೊ ಜೊತೆಗೆ.
ನಮ್ಮ ಜೊತೆಗೆ ರುಬ್ಕೋಬೇಕಾ?
ಮೂರು ರುಬ್ಕೋಬೇಕು ಟೊಮಾಟೊ ಜೊತೆಗೆ.
ಇವಾಗೇನು ಬಂತ?
ಮೈನ್ ಐಟಮ್ ಚಿಕನ್ ಬಂತು.
ಚಿಕನ್ ಬಂತು. ನಂಗೆ ಮರ್ತೇ ಹೋಯ್ತು, ಫ್ಲ್ಯಾಶ್ ಆಗಿಲ್ಲ.
ಆಂಧ್ರ ಸ್ಟೈಲ್ ಮಾಡೋದು ಇದ್ರಲ್ಲ.
ಆಮೇಲೆ ಎತ್ಕೊಂಡ್ರೆ ಓ ಚಿಕನ್ ಮರ್ತೋಗೈತೆ ಅಂತ ಎತ್ಕೊಂಡ್ರೆ ಮುಗ್ದೋಗಿರೋದು.
ಮೈನ್ ಐಟಮ್ ಚಿಕನ್ ಅರ್ಶಿನ ಉಪ್ಪು ಹಾಕಿ ವಾಶ್ ಮಾಡಿ ಅಮ್ಮ ಮಡಗೋರು ಮೊದಲೇ. ಬನ್ನಿ ಮುಂದೆ ಹೆಂಗೆ ಮಾಡ್ಬೇಕಂತ ತೋರಿಸ್ಕೊಡ್ತೀನಿ.
ಮುಂದೆ ಹೆಂಗೆ ಮಾಡತ್ತಿ ತೋರಿಸ್ಕೊಡ್ತೀನಲ್ಲ, ಫಸ್ಟ್ ಏನು ಮಾಡ್ಬೇಕು ಹೇಳು?
ಗ್ಯಾಸ್ ಹಚ್ಬೇಕು ನೋಡಿ.
ತಪ್ಪು, ರುಬ್ಕೋಬೇಕು ಫಸ್ಟು.
ತಗೋ ರುಬ್ಕೋಬೇಕು.
ಮಾಡ್ತಿರೋದು ನೀನು, ಎಲ್ಲ ಕೆಲಸ ನೀನೇ ಮಾಡಬೇಕು.
ಏಯ್ ಹೋಗೋ ಸಾಕಾಗಿ ಇಷ್ಟು ರುಬ್ಕೋಬೇಕು ಇವಾಗ.
ನೀರೇನಾರು ಹಾಕೋಬೇಕಾ?
ಬೇಡ, ಟೊಮೊಟೊ ನೀರು ಬಿಡುತ್ತೆ.
ಗೆಸ್ ಮಾಡ್ದೆ ಕರೆಕ್ಟಾಗಿ.
ಗೈಸ್, ಇವರು ಗರಂ ಮಸಾಲ ಮತ್ತು ಚಿಕನ್ ಮಸಾಲ ಎರಡು ಒಂದೇ ಥರ ಐತೆ ಅಂದ್ಬಿಟ್ಟು ಹೆಂಗೆ ಮಾಡ್ಕೊತ್ತ ಬನ್ನಿ ತೋರಿಸ್ತೀನಿ. ಇದು ಚಿಕನ್ ಮಸಾಲ ಅಂತ ಒಣಮೆಣ್ಸಿನ್ಕಾಯಿ ಹಾಕಿರೋದು, ಇದು ಗರಂ ಮಸಾಲ ಅಂತೆ.
ಅದು ಎರಡು ಒಂದೇ ಕಲರ್ ಐತಲ್ಲ, ಅದಕ್ಕೆ ಏನು ಮಾಡಿದೆ.
ನಾನು ಇದಕ್ಕೆ ಒಣಮೆಣ್ಸಿನ್ಕಾಯಿ ಮಾಡ್ಕೊ ಇದು ಮಾತ್ರ ಹೇಳ್ತಿಲ್ವಲ್ಲ ಅಂತ ಯೋಚನೆ ಮಾಡ್ದೆ. ಆಮೇಲೆ ಕೇಳ್ದಕ್ಕೆ ಹೆಂಗಂತವ್ರೆ.
ಹೌದು, ಅದು ಒಂದು ಎರಡು ಒಂದೇ ಥರ ಐತಲ್ಲ ಸೇಮ್, ಅದಕ್ಕೆ ಹಂಗೆ ಮಾಡಿದೆ.
ನಿನಗೆ ಗೊತ್ತಿಲ್ಲ
ಗೊತ್ತಿಲ್ಲ ಒಂಥರ ಟೇಸ್ಟ್ ಮಾಡೋಕೆ ಒಂಥರ ಐತೆ ಅಂದ್ಬಿಟ್ಟು ಅದಕ್ಕೆ ಹಂಗೆ ಮಾಡಿದೆ. ಗೊತ್ತಾಗಲಿ ನಿನಗೆ ಅಂತ, ನನಗಲ್ಲ ಮಾಡ್ತಿರೋದು ನೀನಲ್ಲ ಇವತ್ತು, ಅದಕ್ಕೆ.
ಅಲ್ವಾ? ತಿಂತ್ಯಾ?
ಹ್ಞೂ,
ತಗೋ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ವಾ ಅಂತವನೇ.
ಅವ್ರು ರುಬ್ಕೋಬೇಕು ಕಳೆದೊಂದೈತೆ ಗೈಸ್. ನಾನು ಅಂದೆ ಬೇಗ ರುಬ್ಕೋಬೇಕು ಅಂತ, ಕಳೆದಂತೈತೆ ಅಂತ ಕಳೆದಂತೈತೆ.
ನೀನು ಅಂದಂಗೆ ಆಯ್ತು ಅಲ್ಲಿ, ನಾನು ಏನು ಮಾಡಲಿ?
ಹೋಗ್ಬೇಕು ತಾನೆ ಬೇಗ ನೀನು.
ನೀನು ಮಾತಾಡ್ತಿದ್ದಾರ ಅದಕ್ಕೆ ನಾನು ಸುಮ್ಮನೆ ಅದೇ.
ಹ್ಞೂ ಮಾತಾಡ್ತಿದ್ದೆ. ಅಯ್ಯೋ ಇನ್ನು ಎಷ್ಟೊತ್ತಿಗೆ ಬರುತ್ತೋ. ನಾನು ಯಾವಾಗ ಆಂಧ್ರ ಸ್ಟೈಲ್ ಚಿಕನ್ ಮಸಾಲೆ ಮಾಡ್ತೀನೋ, ನೀನು ಯಾವಾಗ ತಿಂತೀಯೋ.
ಏನು ಮಾಡ್ತೀನಿ ಮಾಡ್ತೀನಿ, ಕರೆಂಟ್ ಬರ್ತದೆ ಇನ್ನು 5 ನಿಮಿಷದಲ್ಲಿ.
ವೆಯ್ಟ್ ಮಾಡೋಣ.
ಸೊ ಇದೊಂಥರ ಫನ್ ವ್ಲಾಗು, ಅವ್ನಿಗೆ ನಾನು ಹೇಳ್ಕೊಡ್ತಿದ್ದೀನಿ ಹೆಂಗೆ ಮಾಡ್ತೇನೆ ಏನು ಅಂತ. ಸೊ ಅದೇ ಥರ ಮಾಡ್ತಾನೆ ಇವತ್ತು. ಇಬ್ಬರು ಮಾತಾಡ್ತೀವಿ ಈ ವಿಡಿಯೋದಲ್ಲಿ, ಅದಾಕು ಇದಾಕು ಅಂತ. ಸೊ ನೋಡಿ, ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್.
ಇನ್ನು ಬ್ಲ್ಯಾಕೇ ಶುರು ಮಾಡಿದ್ರೆ ಸರಿಯಾಗಿ ಅಷ್ಟು ಬೇಗ
ಇವಾಗ ಸ್ಟಾರ್ಟ್ ಮಾಡ್ತೀನಿ. ಕರೆಂಟ್ ಹೋಗೈತೆ ಅಂದ್ಬಿಟ್ಟು ಮಾತಾಡ್ತವ್ರೆ ಅಷ್ಟೇ. ಕರೆಂಟ್ ಬಂದರೆ ಹೋಗ್ತೀನಿ ರುಬ್ಬಕ್ಕೆ. ಕರೆಂಟ್ ಬರಲಿಲ್ಲ ಅಂತ ಏನು ಮಾಡ್ಬೇಕು ಗೊತ್ತಾ?
ಹೊಟ್ಟೆದಲ್ಲಿ ರುಬ್ಬು.
ನೀನೇ ರುಬ್ಬಬೇಕು ಇವತ್ತು. ಮಾಡ್ತಿರೋದು ನೀನಲ್ಲ ಇವತ್ತೆಲ್ಲನೂ, ಅದಕ್ಕೆ.
ನಿಮ್ಮದಾಗೆ ಆಚೆಗೆ ತಿನ್ಕೊಳ್ಬೇಕಾಯ್ತು ನಾನು.
ಆಚೆ ಕಡೆ ನಾವೇನು ಮಾಡೋದು ಮನೇಲಿರೋರು?
ಹೊಟ್ಟೆ ಬೇರೆ ಹಸಿತೈತಲ್ಲ.
ಬರುತ್ತೆ ಇರು ಒಂದು 2 ನಿಮಿಷ. ಆವಾಗಲೇ 5 ನಿಮಿಷ ಅಂದೆ, ಇನ್ನು 2 ನಿಮಿಷ ಬರುತ್ತೆ ಕರೆಂಟು.
ಸರಿ.
ಹಾಯ್.
ಇವತ್ತೇನು ಮಾಡ್ತಾವ ನಮ್ಮ ಧ್ರುವ?
Bombay
Bombay ಅದಕ್ಕಮ್ಮ, ನಮ್ಮ ಸೀದಾ ಬಾಂಬೆಗೆ ಹೋಗ್ತವ್ರೆ. ಏನ ಮಾಡ್ತಿರೋದು ನೀನು? ಏ
Andhra chicken style.
Andhra chicken fry.
ಏಯ್ ಭಯನ ಹೋಯ್ತು.
Dhruva, ಅಮ್ಮ ಸೀದಾ ಬಾಂಬೆಗೆ ಹೋಯ್ತೈತೆ ಕಣ.
ಹೇಳ್ಕೊಡ್ಬೇಕು ನೀನು. ನೀನು ಬೇಕು ಬೇಕು ಅಂತಲೇ ಅಂದ್ಬಿಟ್ಟು ನೀನು ಏನೋ ಮಾಡ್ತಿಲ್ಲ ಅನ್ನೋದು.
Andhra chicken, Andhra style chicken fry,
ಹಾಂ ಹ್ಞೂ
ಹ್ಞೂ, ಅವ್ನು ಹೇಳ್ಕೊ ಫೋಟೋ, ಅದಕ್ಕೆ ನಮ್ಮ ಹೇಳ್ತೈತಿ ಇಲ್ಲಿ.
ಯಾವುದೋ ಒಂದು ಫ್ರೈ.
ಏನೋ ಮಾಡ್ತಿದ್ಯಲ್ಲ ಕೂತ್ಕೊಂಡು, ಕರೆಂಟ್ ಇಲ್ಲ, ಕುಟಣಿ ಕುಟ್ಟು ಎಲ್ಲನೂ.
ನೀ ಮಾಡೋ ಕೆಲಸ ಒಂದೇ ಎರಡ.
ಈಗ ನಮ್ಮ ಟೊಮೊಟೊನ ಕಟ್ ಮಾಡ್ತಾವ್ರೆ ಹಂಗೇನೆ, ರುಬ್ಬಕ್ಕೆ ಕರೆಂಟ್ ಇಲ್ಲ. ಸೊ ಅದರಿಂದ ನಮ್ಮ ಅಣ್ಣ ಕೂಟಲ್ಲಿ ಇಲ್ಲಿ ಅವಳೇ ತೋರಿಸಿದ್ರಲ್ಲ ಚಕ್ಕೆ ಲವಂಗ ಹಾಗೆ ಮೆಣಸು. ಸೊ ನಮ್ಮ ಹಾಕೊಡ್ತವ್ರೆ. ತಗೊಂಡ್ರೆ ಕುಟ್ಟು ಚೆನ್ನಾಗಿ. ಇವತ್ತು ಕುಟ್ಟೋದಕ್ಕೆ ಏನಾಗಬೇಕು ಗೊತ್ತಾ? ಈಗ ಕುಟ್ತಿದ್ದಾಗೆ ಕರೆಂಟ್ ಬಂದ್ಬಿಡ್ಬೇಕು ಹಂಗೇನೆ.
ನಿಧಾನ ನಿಧಾನ ಕೈ ಜಗ್ಕೊಂಡು.
ಕೊಟ್ಲ ಬಿಡ ಅಂತ ಕೊಡ್ತಾವ ನೀವು. ನಮ್ಮ ಆಮೇಲೆ ಟೊಮೊಟೊ ಕಟ್ ಮಾಡ್ತಾವ್ರೆ. ಸೊ ಆಫ್ಟರ್ ಲಾಂಗ್ ಟೈಮಲ್ಲಿ ಹೋದ್ರು ನೀವು ಮಾಡ್ತಿರೋದು.
ಹೌದು. ಫಸ್ಟು ಎಣ್ಣೆ ಹಾಕಬೇಕು ಗೈಸ್ ಮೊದಲಿಗೆ. ಸ್ವಲ್ಪ ಎಣ್ಣೆ ಕಾದ್ಮೇಲೆ ಈರುಳ್ಳಿ ಹಾಕಬೇಕು ತಾನೇ?
ಕರೆಕ್ಟ್ ಕಣ, ನಾನು ವೀಡಿಯೋ ನೋಡಿ ಕಲ್ತ್ಕೊಂಡ.
ಸೊ ಗೈಸ್, ಇವಾಗ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಎರಡು ಒಟ್ಟಿಗೆ ಹಾಕಬೇಕು.
ಹೊಡೆದೈತೆ ನಿಜ, 2 ದಿನಕ್ಕೆ ಬರಲ್ಲ ಅದು.
ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೋಬೇಕು.
ಹೆಂಗೆ ಅನಿಸುತ್ತೆ ಆಫ್ಟರ್ ಲಾಂಗ್ ಟೈಮ್ ಮಾಡ್ತಿದ್ಯಲ್ಲ?
ಏನೂ ಅನಿಸ್ತಿಲ್ಲ.
ಏನು ಅನ್ನಿಸ್ತಿಲ್ವಾ? ಖುಷಿ ಆಯ್ತಿಲ್ವಾ?
ಫಸ್ಟೇ ನೀ ಮೈಸೂರಲ್ಲಿ ಇಷ್ಟೊತ್ತಿಗೆ ತಿನ್ಬಿಡ್ಬೋದಿತ್ತು.
ಹೌದು,
ನನ್ನ ಕಾಯ್ಕೊಂಡು 2.5 ಗಂಟೆ ಬರೋಗಂಟ.
ನೀನು ಮಾಡಲಿ ಅಂತ. ಸೊ ಎಣ್ಣೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ. ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಈ ಒಗ್ಗರಣೆ ಐಟಮ್ ಇವಾಗ ಹಾಕ್ತಿದ್ದೀವಿ ಈರುಳ್ಳಿ ಹಾಕಾದ್ಮೇಲೆ. ಸೊ ಫಸ್ಟೇ ಬೇಕು ಅಂದ್ರೆ ಹಾಕೋಬೋದಿಲ್ಲ ಅಂದರೆ ಇಲ್ಲ. ಸೊ ನಾವು ಇವಾಗ ಹಾಕ್ತಿದ್ದೀವಿ. ಧ್ರುವ, ವೆದರ್ ಹೆಂಗೈತೆ ಹೇಳು?
ಏನಾದ್ರು ಮಳೆ ಬರ್ತೈತೆ.
ಹೌದಾ? ಮಳೆ ಬರೋ ಟೈಮಲ್ಲಿ ಚಿಕನ್ ಮಾಡ್ಕೊಂಡು ತಿಂದರೆ
ತಿನ್ಬೋದು, ಅರೆ ಇಲ್ಲಿ ಮಳೆ ಬಂದರೆ ನಮ್ಗೆ ಪ್ರಾಬ್ಲಮ್ ಆಯ್ತಲ್ಲ.
ಅದಕ್ಕೆ ಅವನು ಯೋಚನೆ ಮಾಡ್ತಾ ಅವನೇ.
ಮಳೆ ಬಂದರೆ ಶಿಫ್ಟ್ ಮಾಡಬೇಕಾಗುತ್ತೆ ಮನೆ ಒಳಗೆ, ಅದಕ್ಕೆ ಬೇಗ ಬೇಗ ಮಾಡಂತಿರೋದು.
ಸೊ ನೋಡ್ಬೋದು ಕ್ಲೈಮೇಟ್ ಹೇಗಿದೆ ಅಂತ, ಸಕ್ಕತ್ತಾಗಿದೆ. ಆಯ್ತಮ್ಮ, ಕಟ್ ಮಾಡಿ.
ಹ್ಞೂ, ಆಯ್ತು.
ನಮ್ಮ ಅಣ್ಣ ಬಿಡ್ತಾನೆಲ್ಲ ಈರುಳ್ಳಿನ, ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾನೆ ಅವನೇ, ಯಾಕೆ ಅಂತ ಗೊತ್ತಿಲ್ಲ.
ಇದು ಇತ್ತೆ ಅಂತ. ಸೊ ಗೈಸ್, ಕರೆಂಟ್ ಇರಲಿಲ್ಲ, ರುಬ್ಬೇಕಾಗಿಲ್ಲ. ಅದಕ್ಕೆ ನಮ್ಮಮ್ಮ ಚಿಕ್ಕ ಕಟ್ ಮಾಡಿಕೊಟ್ಟ ಟೊಮೊಟೊನ.
ಸೊ ಹಿಂಗೂ ಹಾಕ್ಬೋದು, ಚೆನ್ನಾಗಿ ಕಟ್ ಮಾಡಿದ್ದಾರೆ ನಮ್ಮಮ್ಮ.
ಹಾಕ್ಲಾ?
ಹಾಕು.
ಸೊ ಗೈಸ್, ಈಗ ಮೈನ್ ಐಟಮ್ ಚಿಕನ್ ಹಾಕತ್ತಿದ್ದೀರಿ. ಈಗೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಸೊ ನೋಡ್ಬೋದು ಮಳೆ ಬರುತ್ತೆ ಏನೇನು ಅಂತಂದ್ರೆ ಅಷ್ಟು ಬೇಗ ಮಳೆನೇ ಬಂದ್ಬಿಡ್ತು. ಈ ಮಳೆ ಬರೋ ಟೈಮ್ಗೂ ಅದಕ್ಕೂ ನಮ್ಮ ಅಣ್ಣ ಮಾಡೋ ಆಂಧ್ರ ಸ್ಟೈಲ್ ಚಿಕನ್ ಫ್ರೈಗೂ ಒಳ್ಳೆ ಟೇಸ್ಟು.
ಯಾಕೆ ಒಂದು ಟೈಮೇ ಸರಿ ಇಲ್ಲ.
ಯಾಕೆ?
ಇನ್ನೇನು ಮಿಕ್ಸಿಲಿ ಆಡ್ಸ್ಕೋಬೇಕಂದ್ರೆ ಕರೆಂಟ್ ಅಂತಾಯಿತು.
ಹಾಂ,
ಇನ್ನೇನು ಸ್ವಲ್ಪ ಹೊತ್ತು ಇನ್ನು ಮುಗ್ದೈತು ಅಂದ್ರೆ ಮಳೆ ಬರ್ತೈತೆ.
ನಿಂತೋಗುತ್ತೆ ಕಣ ಬೆಳಗ್ಗೆ ಹಿಂಗೇನೆ.
ಸೊ ಗೈಸ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ.
ಎಷ್ಟು ನಿಮಿಷ ಬೇಕಾ ಇನ್ನು ರೆಡಿ ಆಗೋಕ್ಕೆ?
ನಮ್ಗೆ ಕಾಲು ಗಂಟೆ.
ಮಳೆ ಜೋರು ಆಗ್ತಾನೆ ಐತೆ.
ಸೊ ಗೈಸ್, ಇವಾಗ ಕರ್ಬೇವಿನ ಸೊಪ್ಪು ಹಾಕೊಳ್ಳಿ.
ನಮ್ಮ ಅಣ್ಣಗೆ ತಿರ್ವಾಕಕ್ಕೂ ಬರಲ್ಲ. ತಿನ್ಕಂಡ ಇನ್ನ ಬೆಂದೇ ಇಲ್ಲ. ಚೆನ್ನಾಗಿದಾ?
ಚೆನ್ನಾಗೈತೆ. 5 ನಿಮಿಷ ಕ್ಯಾಪ್ ಕ್ಲೋಸ್ ಮಾಡಿರಬೇಕು.
ಆಮೇಲೆ
ವೆಯ್ಟ್ ಮಾಡಬೇಕು. ಇನ್ನೇನು ಮಾಡ್ತೀಯ ಮಳೆ?
ಹೆಂಗೆ ನಾವು ಮಳೆ ನಿಲ್ಲಿಸ್ಬಿಟ್ರಿ.
ಎಲ್ಲಿ ನಿಲ್ಲಿಸ್ಬಿಟ್ಟು ಅದು ಬರ್ತಿರುವ ಅಲ್ಲಿ.
ನೋಡು, ಒಂಚೂರು ಇಲ್ಲ ಇವಾಗ.
ಅದೇ ಆಗ್ತೈತೆ. ಗೈಸ್, ಕರೆಂಟ್ ಬಂತು ಇವಾಗ.
ನೋಡಿ ಗಾಯ್ಸ್, ಕರೆಂಟ್ ಬಂತು. ಎಲ್ಲ ಆದ್ಮೇಲೆ ಬಂತು ಕರೆಂಟು.
ಗೊತ್ತು. ಸೊ ಗೈಸ್, ಚಕ್ಕೆ ಲವಂಗ ಹಾಕೋ ರುಬ್ಕೊಂಡ್ರು ಎತ್ತಿ ಇಲ್ಲಿಗೆ ಹಾಕಬೇಕು, ಬನ್ನಿ.
ನಮ್ಮ ಅಮ್ಮನೂ ಹೆಲ್ಪ್ ಮಾಡ್ತವ್ರೆ ನಮ್ಮ ಅಣ್ಣಂಗೆ ಇವತ್ತು.
ಸೊ ಗೈಸ್, ಅದು ಹಾಕೊಂಡೆ ಮೇಲೆ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ. ಗೈಸ್, ನೆಕ್ಸ್ಟ್ ಅರ್ಶಿನ ಹಾಕೊಳ್ಳಿ ಒಂದು ಸ್ಪೂನು. ಸೊ ಗೈಸ್, ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿದ್ರಲ್ಲ, ಸ್ವಲ್ಪ ಫ್ರೈ ಆಗಬೇಕು ಚಿಕನ್ ಜೊತೆಗೆ.
ನೋಡಿ ಗಾಯ್ಸ್, ಮಳೆ ನಿಂತೋಯ್ತು ಅಂದೆ, ಪುನಃ ಜೋರಾಯ್ತು.
ಇಲ್ಲ ಇಲ್ಲ, ಕ್ಯಾಪ್ ಹಾಕಿ, ಕ್ಯಾಪ್ ಹಾಕಿ.
ಹಂಗೆ ಭಯನೇ ಆಯ್ತು, ಏನಂತವನೇ ಅವನು ಅಂತ.
ಅಯ್ಯ ಅಯ್ಯ.
ನಮ್ಮ ಅಣ್ಣಂಗೆ ಭಯ ಆಗ್ತೈತೆ.
ಭಯ ಅಲ್ಲ, ಇವಾಗಲೇ ಹೊಟ್ಟೆ ಹಸಿತೈತೆ.
ಹಾಂ.
ಪುನಃ ಮಳೆ ಬೇರೆ ಬರ್ತೈತೆ, ನೆಕ್ಸ್ಟ್ ತಿರ್ಗಿ ಶಿಫ್ಟ್ ಮಾಡ್ಬೇಕಾ ಏನೋ ಅಂತ.
ಏನಿಲ್ಲ, ಆಯ್ತೆ.
5 ನಿಮಿಷ ಇಂದಾಗ್ಬಿಡು ಸಾಕು.
ಯಾಕೆ?
ಚಿಕನ್ ಆಗೋಯ್ತೆ.
ಒಳ್ಳೆ ಪರಿಸ್ಥಿತಿ ನಮ್ದು ಇವಾಗ, ಮಳೆ ಬರ್ತಿರೋದಕ್ಕೂ ಅದಕ್ಕೂ. ನೋಡಿ ಗಾಯ್ಸ್, ನಿಂತೈತೆ. ನಮ್ಮವನಿಗೆ ಸ್ಟೂಲ್ ಕೊಟ್ಟವ್ರೆ.
ಕ್ಯಾಮ ಗೈಸ್ಲಲ್ಲ ಅದಕ್ಕೆ.
ಹ್ಞೂ, ಉಪ್ಪ ಮಾಡಿದ್ರು ನೋಡೋಣ. ವಾವ್, ಘಮ ಘಮ ಅಂತೈತೆ. ಧ್ರುವ, ನಿನ್ ಕೈಯಾರ ಒಂದೇ ಒಂದು ಉಪ್ಪ ಕರಿದೆ ತಕಪ್ಪ.
ಆಗಲ್ಲ ಆಗಲ್ಲ. ಧನಿಯಾ ಪೌಡ್ರು ಒಂದು ಕಾಲು ಸ್ಪೂನ್ ಹಾಕೊಳ್ಳಿ ಸಾಕು. ನೆಕ್ಸ್ಟ್ ಅರ್ಶಿನ ಸ್ಪೂನ್ ಹಾಕೊಳ್ಳಿ. ನೆಕ್ಸ್ಟ್ ಗರಂ ಮಸಾಲ ಅರ್ಧ ಸ್ಪೂನ್ ಹಾಕೊಳ್ಳಿ. ಚಿಕನ್ ಮಸಾಲೆ 2 ಸ್ಪೂನ್ ಹಾಕೊಳ್ಳಿ ಸಾಕು.
ಹ್ಞೂ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರೇನು ಹಾಕಿಲ್ಲ, ಚಿಕನ್ ಎಲ್ಲ ನೀರು ಬಿಟ್ಕೊಂಡಿದೆ. ರೆಡಿ ಆಯ್ತಾ?
ರೆಡಿಯಾಗೈತೆ, ಬಾ ತೋರಿಸ್ತೀನಿ ಈಗ.
ವಾವ್, ಸಖತ್ತಾಗಿದೆ.
ಸೊ ಈಗ ನಿಂಬೆ ಹಿಂಡ್ಕೊಬಿಡಿ ಲಾಸ್ಟು.
ನೀರೇನಾರು ಹಾಕಿದ್ಯಾ?
ನೀರು ಏನೂ ಹಾಕಿಲ್ಲ.
ಚಿಕನಲ್ಲಿ ನೀರು ಬಿಟ್ಕೊಂಡಿದೆ.
ಫೈನಲ್ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಬಿಡಿ. ಸೊ ಗೈಸ್, ಫೈನಲಿ ರೆಡಿ ಆಗೈತೆ. ಸೊ ಇದನ್ನ ಬನ್ನಿ ಪ್ಲೇಟ್ ಸರ್ವ್ ಮಾಡ್ತೀನಿ ಈಗ.
ನೋಡಿ ಗಾಯ್ಸ್, ನಮ್ಮ ಸಿನ್ಮಿಣಿ ಕಾಯ್ಕೊಂಡು ಕೂತಾವಳೆ ಚಿಕನ್ ತಿನ್ನೋಕ್ಕೆ. ಮಳೆ ಬತ್ತಿದ್ರು ಮಳೇಲಿ ಕಾಯ್ಕೊಂಡು ಕೂತಾವಳೆ. ಸೊ ಫೈನಲಾಗಿ ನಮ್ಮ ಅಣ್ಣ Andhra style chicken fry ready ಮಾಡಿದ್ದಾನೆ. ಆಗ ತಿನ್ಬಿಟ್ಟು ಟೇಸ್ಟ್ ಹೇಳಬೇಕು. ಸೊ ಇವಾಗ ಟೇಸ್ಟ್ ಹೇಳ್ತೀನಿ ಬನ್ನಿ. ಸೊ ಫೈನಲಾಗಿ ನಾವು ಚಪಾತಿ ಜೊತೆ ಸರ್ವ್ ಮಾಡ್ಕೊಂಡಿದ್ದೀವಿ. ಸೊ ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಚಿಕನ್ ಅಂತ. ಫಸ್ಟ್ ಏನು ಟ್ರೈ ಮಾಡಮ್ಮ, ಹೆಂಗೆ ಮಾಡೋಣ ಅಂತ.
ಚಿಕನ್ ಮಾಡ್ಲಾ, ಚಪಾತಿ ಮಾಡ್ಲಾ?
ಚಿಕನೇ ಮಾಡು, ಚಿಕನ್ ಎತ್ಕೊಂತೀನಿ ಬಿಸಿ.
ನನಗೆ ಬಾಯಲ್ಲಿ ನೀರು ಬರ್ತೈತೆ.
ತುಂಬ ಚೆನ್ನಾಗಿ ಮಾಡವನೆ. ಬಾಯಿಗೆ ಹಾಕ್ಬೇಕು, ಕರ್ಗೋಯ್ತು.
ಕರ್ಗೋಯ್ತಾ? ಬಿಸಿ ಸುಡ್ತಾ?
ಬಿಸಿನೂ ಆಯಿತು.
ಹಾಂ.
ಬಾಯಿಗೆ ಹಾಕ್ಬೇಕು ನಿಂಗೆ ಒಂದು ಸತಿ ಹಿಂಗೆ ಆಗದೆ ಅಷ್ಟಕ್ಕೆ ಉಡುಡಿ ಆಗೋಯ್ತೆಲ್ಲ.
ಚೆನ್ನಾಗಿ ಬೈಸವನೆ ಅಂತ ಆಯ್ತು ಅಲ್ಲಿಗೆ.
ಚೆನ್ನಾಗಿ ಬೇಯಿಸವನೆ. ಖಾರ ಉಪ್ಪು ಎಲ್ಲ ಕರೆಕ್ಟಾಗಿ ಹಾಕವನೆ.
ಇಷ್ಟ ಆಯ್ತಾ?
ಹ್ಞೂ, ತುಂಬ ಚೆನ್ನಾಗೈತೆ.
ಚಪಾತಿ ಜೊತೆ ಟ್ರೈ ಮಾಡಮ್ಮ ನೀನು.
ಹ್ಞೂ, ಚೆನ್ನಾಗೈತೆ ದುವಾ.
ಸೂಪರ್ ಆಗೈತಲ್ಲ?
ಹ್ಞೂ, ನೀನು
ಇನ್ಮೇಲೆ ನೀನೇ ಮಾಡ್ಕೊಡು ನನಗೆ, ಕಳ್ದು ಬಿಡ್ತೀನಿ ನಿನ್ನ, ಬೇಡ.
ಆಯಿತು.
ನನಗೇನೇನು ಸಾಮಾನು ಬೇಕೋ ಎಲ್ಲ ನಾನು ತಂದ್ಕೊಡ್ತೀನಿ, ನೀವು ಮಾಡ್ಕೊಡು ಕಂದ ನೀನು.
ಹ್ಞೂ. ಸರಿ.
ಹ್ಞೂ,
ಸೊ ಇವಾಗ ಚಪಾತಿ ಜೊತೆ ಟೇಸ್ಟ್ ಮಾಡ್ತೀನಿ. ಸಖತ್ತಾಗಿ ಮಾಡೋಣ ನಮ್ಮಣ್ಣ.
ಚೆನ್ನಾಗೈತೆ, ಖಾರ ಖಾರವಾಗೆ ಸೂಪರ್ ಚೆನ್ನಾಗೈತೆ.
ನಂಗೆ ಬಾಯಿ ನೀರು ಬರ್ತೈತೆ, ಬೇಗ ಬೇಗ ತಿಂದು ಮುಗಿಸಲ್ಲಿ.
ಸೊ ಚೆನ್ನಾಗೈತೆ, ನೀವು ಟ್ರೈ ಮಾಡಿ. ಸೊ ನಮ್ಮಣ್ಣ ಸೂಪರಾಗಿ ಮಾಡಿದ್ದ ಚಿಕನ್ ಫ್ರೈ. ಸೊ ನಂಗೆ ತುಂಬ ಇಷ್ಟ ಆಯಿತು. Thank you Dhruva.
ಹ್ಞೂ, ಆಯಿತು.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಆ್ಯಂಡ್ ಮನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ.
ಸೊ ಮತ್ತೊಂದು ಸಿಗ್ತೀವಿ.
ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.
<laughs> ಬಾಯ್.